ಸರ್, ಇದು ಮೂಲ ಚಿತ್ರ ಅವರೂ ಶಿವಪುರಾಣ ಆಧರಿಸಿ ಮಾಡಿರೋದು. ನಾವು ಯಾಕಂದರೆ ಈ ಪೌರಾಣಿಕರ ಬದಲಾಯಿಸೋ ಸಾಧ್ಯನೇ ಇಲ್ಲ, ಅದು ತುಂಬ ಇದಾಗುತ್ತೆ. ಯಾವುದೇ ಕಾರಣಕ್ಕೂ ಪೌರಾಣಿಕ ಮೂಲಕ ನಾವು ಧಕ್ಕೆ ಬಾರದ ರೀತಿಯಲ್ಲಿ ಕೆಲವಿನ ಈಗಿನ ಇನ್ಸಿಡೆಂಟ್, ಹಳೆ ಇದರೊಳಗೆ ದಕ್ಷ ಬ್ರಹ್ಮ ಇಲ್ಲ, ದಕ್ಷ ಬ್ರಹ್ಮ ತೊಗೊಂಡಿದ್ದೀವಿ ನಾವು. ಆಮೇಲೆ ಬ್ರಹ್ಮನ ಕೆಲವು ವಿಚಾರಗಳು ತೊಗೊಂಡಿದ್ದೀವಿ. ಆಮೇಲೆ ಜಲ ಬ್ರಹ್ಮ ಅಂತ ಬರ್ತಾನೆ, ಅದೆಲ್ಲ ಸಾಕಷ್ಟು ನಾವು ತೊಗೊಂಡಿದ್ರಲ್ಲಿ ಆದಷ್ಟು ಈಗಿನ ಜನ್ರೇಷನ್ಗೆ ಯಾವುದೇ ರೀತಿ ಬೋರ್ ಆಗದ ರೀತಿಯಲ್ಲಿ. ಯಾಕಂದರೆ ಈಗ ಪೌರಾಣಿಕ ಅಂದ್ಕೊಳ್ಳಿ, ಐತಿಹಾಸಿಕ ಅಂದ್ಕೊಳ್ಳಿ, ಸ್ವಲ್ಪ ಮೂಗುಮೂರ ಜನ ಜಾಸ್ತಿ ಇದ್ದಾರೆ. ಹಾಗಾಗಿ ಈಗಿನ ಜನ್ರೇಷನ್ಗೂ ಇಡಿಸ್ಬೇಕು ಆ ರೀತಿಯಾಗಿ. ಅದು ಸ್ವಲ್ಪ ಅದಕ್ಕೆ ಒಂದೋ ರೀತಿಯಲ್ಲೇ ಅದನ್ನು ಹೊಂದಾಣಿಕೆ ಮಾಡಿಕೊಂಡು ಚಿತ್ರೀಕರಣ ಮಾಡಿದ್ದೀವಿ ಸರ್.
CG work ಎಷ್ಟಿದೆ?
CG work ಸುಮಾರು ಒಂದು 70% ಇದೆ CG work. ಯಾಕಂದರೆ ಎಲ್ಲ ಕೈಲಾಸ ಫುಲ್ CG ಬರ್ತದೆ, ಆಮೇಲೆ ವೈಕುಂಠ ಬರುತ್ತೆ, ಬ್ರಹ್ಮಲೋಕ ಬರುತ್ತೆ, ಎಲ್ಲ ಬರೋದ್ರಿಂದ CG ಜಾಸ್ತಿ ಬರ್ತದೆ ಇದರೊಳಗೆ.
ಹಾಡುಗಳು ನೀವೇ ಬರೆದಿದ್ದೀರಾ? ಎಷ್ಟು ಹಾಡಿದೆ?
ಇದರಲ್ಲಿ 4 ಹಾಡಿದ್ದಾವೆ. 3 ಹಾಡು ನಾನು ಬರೆದಿದ್ದೀನಿ, ಒಂದು ಹಾಡು ನಮ್ಮ ಸ್ನೇಹಿತರಾದ ಜಂಶಿವು ಬರೆದಿದ್ದಾರೆ, ಅದು ಅದ್ಭುತ ಬಂದಿದೆ. ಜಂಶಿವು ಒಂದು ಹಾಡು ಬರೆದಿದ್ದಾರೆ, ನಾನು 3 ಹಾಡು ಬರೆದಿದ್ದೀನಿ. ಸಂಗೀತ ನಮ್ಮ ರಾಜ್ ಭಾಸ್ಕರ್ ಮಾಡಿದ್ದಾರೆ.
ಎಷ್ಟು ದಿನ ಬೇಕಾಯ್ತು ಈ ಫಿಲಮ್?
ಸರ್, ಈ ಚಿತ್ರೀಕರಣ ನಾನು ಮಾಡ್ಬೇಕಾದ್ರೆ 35 ದಿವಸ ಬೇಕಾಯ್ತು ಸರ್ ನನಗೆ. ಯಾಕಂದರೆ ಆ ದೃಶ್ಯಗಳು, ಇದು ಲೊಕೇಶನ್ಸು ಪ್ರತಿಯೊಂದು ನಮಗೆ ಈಗ ಆಚೆ ಹೋದಾಗ ನಮ್ಮ ಎಲ್ಲ ಹೇಳ್ದಲ್ಲ ಅವಲೇ ಕಷ್ಟ ತುಂಬ ಇದೆ ನಮಗೆ. ಈಗ ಎಲ್ಲೇ ಯಾವ ಹಳ್ಳಿಗೆ ಹೋಗಿ ಕ್ಯಾಮ್ರಾ ಇಟ್ರೂ ಆ್ಯಂಟೆನಾ ಕಾಣುತ್ತೆ, ಲೈಟ್ ಪೋಲ್ ಕಾಣ್ತದೆ, ಸಿಮೆಂಟ್ ರೋಡ್ ಕಾಣ್ತದೆ, ನಮ್ಮ ಸಿಮೆಂಟು ಮನೆಗಳು ಕಾಣ್ತವೆ. ಹಾಗಾಗಿ ಎಲ್ಲವನ್ನು ಅವಾಯ್ಡ್ ಮಾಡಿ ನನ್ನದೇ ಆದ ಒಂದು ರೀತಿಯಲ್ಲಿ ನೀವು ಸಿನಿಮಾ ನೋಡಿ ಗೊತ್ತಾಗುತ್ತೆ, ಇದು ಹಳೆ ಪುರಾಣದ ಏನು ಹಿಂದೆ ನಾವು Gange Gowri ಸಿನಿಮಾ ನೋಡಿದ್ವಲ್ಲ, ಅದೇ ರೀತಿ ಮರುಕಳಿಸುತ್ತೆ. ಯಾವುದೇ ಬದಲಾವಣೆ ಇರಲ್ಲ. ಕತೆ ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿರ್ತೀವಿ ಈಗಿನ ಟೆಕ್ನಾಲಜಿಗೆ.
ಈ ಪ್ರಾಪರ್ಟೀಸ್ಗಳೆಲ್ಲ ಒಂದು ಸಾಕು ಇಟ್ಟಿದ್ದೀರಾ?
ಸರ್ ಇಲ್ಲ ಸರ್, ಬಾಡಿಗೆ ತಗೊಂತೀವಿ.
ಹೌದಾ?
ಎಷ್ಟೊಂದು ಇಡೋಣ ಸರ್, ಸುಮಾರು 27 ಅಲ್ಲ ನಂದು.
ನಿಮ್ಮ ಸಿನಿಮಾ
ಯಾಕಂದರೆ ಬರೀ ಒಂದೇ ಸಿನಿಮಾ ಅಲ್ವಲ್ಲ, ಪೌರಾಣಿಕ ಬರುತ್ತೆ, ಐತಿಹಾಸಿಕ ಬರುತ್ತೆ. ಹಾಗಾಗಿ ಆಯಾ ತಕ್ಕಂತೆ ನನ್ನ ಕೆಲವು ಟೀಮ್ ಇದೆ. ಅಂದರೆ ನಮ್ಮ ಇವರು ಕಾಸ್ಟ್ಯೂಮರ್ ಇದ್ದಾರೆ, ರವಿಕುಮಾರ್ ಅಂಥೇಳಿ, ಪ್ರಾಪರ್ಟೀಸ್ನವ್ರು ಬೇರೆ ಸಾಕಷ್ಟು ಜನ ಇದ್ದಾರೆ. ಅಲ್ಲಿಂದ ಪ್ರಾಪರ್ಟೀಸ್ ನಾವು ಬಾಡಿಗೆ ತರ್ತೀವಿ
ಪೌರಾಣಿಕ ಎಷ್ಟನೇ ನಿಮ್ಮದು?
ಸರ್. ಪೌರಾಣಿಕ ನನಗಿದು 24ನೇ ಚಿತ್ರ, 24.
ಪೌರಾಣಿಕನೇ 24, 27ರಲ್ಲಿ 3 ಮಾತ್ರ ಬೇರೆ ಸಾಕು.
ಹೌದೌದು ಸರ್, ಹೌದು. ಒಂದು ಮತ್ತೆ ಬಂದ ವೀರಪ್ಪನು, ಪಗಡೆ, ಇವರೇ ಮೈನ್ ಪಾತ್ರ ಮಾಡೋದು, ನಮ್ಮವರು ಅಂತ ಹೇಳಿ ಒಂದು 3 ಪಿಕ್ಚರು ಇದಾಗಿದೆ.
ಇನ್ನೆಲ್ಲ ಇದು.
ಹೌದೌದು ಸರ್, ಹೌದೌದು. ನನ್ನ ಮೊದಲನೇ ಚಿತ್ರನೇ ಜಗದ್ಗುರು ರೇಣುಕಾಚಾರ್ಯ ಮಹಾತ್ಮೆ ಅಂತ. ಆದ ನಂತರ ಜ್ಞಾನ ಜ್ಯೋತಿ ಸಿದ್ಧಗಂಗಾ ಅಂತೇಳಿ ವಿಷ್ಣುವರ್ಧನ್ ಸರ್ ಅವರೆಲ್ಲ ಮಾಡಿದರು. ಆಮೇಲೆ ಶ್ರೀಶಕ್ತಿ ಮಾತೆ, ಮಹಾಶಕ್ತಿ ಮಾತೆಯರು, ಹಾಸನಾಂಬ ಮಹಿಮೆ, ಈ ರೀತಿ ಮಹಾಶರಣ ಹರಳಯ್ಯ, ಅದಕ್ಕೆ ಅವಾರ್ಡ್ ಕೂಡ ಬಂತು ನನಗೆ.
ಇನ್ನೆರಡು ಸಿನಿಮಾ ಮಾಡೋ ಸಿಲ್ವರ್ ಜೂಬ್ಲಿ ಆಗ್ಬಿಡ್ತಿದ್ಯಾ?
ಯಾರು ಇನ್ನೊಂದು ಅದು ರೆಡಿ ಇದೆಯಾ?
ಇನ್ನೊಂದು ಸಿನಿಮಾ ಮಾಡಿದ್ರೆ ಅಲ್ಲ, ಅದು ಆಗ್ತಾ ಇದೆ, ಅದು ರೆಡಿ ಆಗ್ತಾ ಇದೆ. ಅದು ನಮ್ಮ ನಿರ್ಮಾಪಕರು ಗಣೇಶ್ ಅವರು ಇನ್ನೊಂದು ಸಿನಿಮಾ ರೆಡಿ ಆಗ್ತಾ ಇದೆ. ಅದಕ್ಕೆ ಅನೌನ್ಸ್ ಮಾಡಿಬಿಟ್ರು ಅವಲೇ, ಜನವರಿ 1ನೇ ತಾರೀಕೇನೆ ಅನೌನ್ಸ್ ಮಾಡಿಬಿಟ್ರು ಇನ್ನೊಂದು ಸಿನಿಮಾ ಇದೇ ಟೀಮ್ ಮಾಡ್ತಾ ಇದ್ದೀವಿ ಅಂತ. ಅದು ಮಿಕ್ಕಿದ ಬಗ್ಗೆ ಅವರೇ ಹೇಳ್ತಾರೆ, ಅದ್ರ ಬಗ್ಗೆನೇ. ಸಿನಿಮಾ ಇನ್ನೊಂದು ಅವರೇ ರೆಡಿ ಆಗಿದೆ.
ಟೈಟ್ಲೇನ?
ಟೈಟ್ಲು ಸಸ್ಪೆನ್ಸ್ ಇಟ್ಟಿದ್ದಾರೆ, ಅದನ್ನು ಸಸ್ಪೆನ್ಸ್, ಅದು
ಟೈಟ್ಲ್ ಚೆನ್ನಾಗಿದೆ.
ಟೈಟ್ಲು ಸಸ್ಪೆನ್ಸ್ ಅಂತಲ್ಲ.
ಕತೆ ಎಲ್ಲ ಮಾಡಿಟ್ಕೊಂಡ್ಬಿಟ್ಟಿರ್ತೀರಾ ಮುಂಚೆನೆ?
ಇಲ್ಲ ಸರ್, ಇಲ್ಲ ಸರ್, ಹೆಂಗೆ ಇನ್ನು ಸ್ಟಾಕ್ ಅಲ್ಲ ಸರ್ ಇದು. ಯಾವ ಪ್ರೊಡ್ಯೂಸರ್ ಏನಕ್ಕೆ ಕೇಳ್ತಾರೆ.
ಅಲ್ಲ, ಹೆಂಗೆ ರೆಡಿ ಆಗಿರ್ತೀರಾ ಅಷ್ಟೊಂದು?
ಇಲ್ಲ ಸರ್, ಯಾಕಂದರೆ ನಾನು ಒಂದು ಅದು ಹೇಳಬೇಕು, ಕರೆಕ್ಟ್ ನೀವು ಹೇಳೋ ಪ್ರಶ್ನೆ ಒಳ್ಳೆಯದು. ನಾನು ಸುಮಾರು 5 ವರ್ಷ ಹುಡುಗನಿಂದ ನನ್ನ ಹಳ್ಳಿ ಬಡವನಹಳ್ಳಿ ಅಂತ ನಾನು ಹುಟ್ಟಿ ಬೆಳೆದಿದ್ದು. ಅಲ್ಲಿ ಹರಿಕತೆ ಮಾಡೋರು. ನಾನು ಚಿಕ್ಕ ಹುಡುಗ ಈಗಿನ್ನು. ದೇವಸ್ಥಾನ ಮನೆ ಮುಂದೆ ದೇವಸ್ಥಾನ ಇತ್ತು, ರಂಗನಾಥ ಸ್ವಾಮಿ ದೇವಸ್ಥಾನ. ಹರಿಕತೆ ರಾತ್ರಿ 10 ಗಂಟೆ ಶುರುವಾದರೆ ಬೆಳಗ್ಗೆ ತನಕ ಮಾಡೋರು. ಅವಾಗ ನನಗೊಂದು ಕ್ರೇಜ್. ಅವಾಗ ಯಾವುದೇ ಹರಿಕತೆ ಆದರೂ ನಾನೇ ಫಸ್ಟ್ ಹೋಗಿ ಕೂತ್ಕೊಂಡ್ಬಿಡ್ತಿದ್ದೆ. ಮುಂಚೆ ನಾವು ಕಾಲ ಹತ್ರ ನಾನು ಕೂತ್ಕೊಂಡ್ಬಿಡ್ತಿದ್ದೆ, ಅವ್ರು ಮಾಡದೆ ನೋಡ್ತಾ ಇದ್ದಿದ್ದೆ. ಸಂಪೂರ್ಣ ಅವ್ರ ಕತೆ ನನ್ನ ತಲೆಗೆ ಹೋಗ್ತಾ ಇತ್ತು. ಅವ್ರೇನು ಹರಿಕತೆ ಇರ್ಬೋದು, ಶಿವಪುರಾಣ ಇರ್ಬೋದು, ಏನೇನು ಕತೆ ಮಾಡ್ತಾ ಆ ಇನ್ಸ್ಪಿರೇಷನ್ ಇವತ್ತು ನನ್ನಲ್ಲಿ ತುಂಬಿರೋದು. ಅವ್ರು ಬೆಳಗ್ಗೆ ತನಕ ಹಂಗೆ ನೋಡ್ತಿದ್ದೆ ನಾನು. ಚಿಕ್ಕ ಹುಡುಗ ಮುಖ ಕಣ್ಮುಚ್ತಿರಲಿಲ್ಲ. ಬೆಳಗ್ಗೆಲ್ಲ ಅವ್ರ ಎಂಜಲೆಲ್ಲ ಮುಖ ಬಿದ್ದಿರೋದು. ಬೆಳಗ್ಗೆ ನಮ್ಮ ಸ್ನಾನ ಮಾಡಿಸೋರು ಬೆಳಗ್ಗೆ ಎಂದ ಅವ್ರ ಎಂಜಲೆಲ್ಲ ನಮ್ಮ ಮುಖ ಬಿದ್ದಿರೋದು ಉದ್ದಕ್ಕೂ. ಆ ಒಂದು ಆ ಕೇಳಿರೋ ಕತೆಗಳು ಇವತ್ತು ನನ್ನಲ್ಲಿ ಸ್ಮರಣಪುಟದಲ್ಲಿ ಇವತ್ತು ನೆನಪಿರೋದ್ರಿಂದ ನನಗೆ ಯಾವುದೇ ಕತೆ ಹೇಳಿದ್ರು, ಯಾವುದೇ ಪುರಾಣ ಕೇಳಿ, ಯಾವುದೇ ಇದು ಹೇಳಿದ್ರು ನನಗೆ ಇವತ್ತು ಸ್ಪಷ್ಟವಾಗಿ ಅದ್ರ ಬಗ್ಗೆ ಹೇಳಬಲ್ಲ ಒಂದು ಶಕ್ತಿ ಆ ದೇವ್ರು ನನಗೆ ಕೊಟ್ಟಿದ್ದಾನೆ. ಅದು ಎಲ್ಲ ಕಾರಣ ಆ ಹರಿಕತೆ ಕೇಳೋದ್ರಿಂದ ಇರ್ಬೋದು. ನನ್ನ ತಾಯಿ ಕೂಡ ಒಳ್ಳೆ ಕತೆಗಾರ್ತಿ. ಅಂದರೆ ನನ್ನ ಮಲಗಬೇಕಾದ್ರೂ ಚಿಕ್ಕ ಕತೆಗಳಲ್ಲೇ ಮಲಗಿಸ್ತಿದ್ದು ನನ್ನ. ಇವತ್ತು ಎಷ್ಟು ಒಂದು ತಾಯಿದಿರು ಮಕ್ಕಳಿಗೆ ಕತೆ ಹೇಳಿ ಮಲಗಿಸೋದು ಗೊತ್ತಿಲ್ಲ. ಅದು ನನ್ನ ಪುಣ್ಯ, ನನ್ನ ತಾಯಿ ಪ್ರತಿನಿತ್ಯ ಒಂದೊಂದು ಕತೆ ಹೇಳಿ ಮಲಗಿಸ್ತಿದ್ರು ನನ್ನ. ಪ್ರತಿನಿತ್ಯ ನಾನು ಮಲಗ್ತಾನೆ ಇರಲಿಲ್ಲ. ಅಮ್ಮ ಒಂದು ಕತೆ ಹೇಳುವಂತಿದ್ದೆ. ನಮ್ಮಮ್ಮ ಒಂದೊಂದು ದಿನ ಒಂದೊಂದು ಕತೆ ಹೇಳೋದು, ಶಿವಪುರಾಣ ಒಂದ್ಸರಿ ಹೇಳೋದು, ಶಿವ ಹರಿ ಇದು ಪ್ರತಿಯೊಂದು ದೇವ್ರುಗಳು ಕತೆ ಹೇಳೋದು. ಆ ಒಂದು ಇದೇ ನಾನು ಇವತ್ತು ಮಾಡೋಕ್ಕೆ ಸಾಧ್ಯ ಆಯಿತು ಸರ್. ಅದ್ರ ಜೊತೆಗೆ ನಾನು ಸಾಕಷ್ಟು ಪುಸ್ತಕಗಳು ಓದ್ತೀನಿ ನಾನು. ಎಲ್ಲ ಇವೇನೆ ಶಿವಪುರಾಣ ಇರ್ಬೋದು, ಗರುಡ ಪುರಾಣ ಎಲ್ಲ ಪುಸ್ತಕಗಳು ಓದ್ತಾ ಇರ್ತೀನಿ. ಅದು ಸಿಕ್ಕಿದ್ದು ನಾನು ಯಾರು ಏನು ಕೇಳ್ತಾರೆ ಅದು ಮಾಡ್ಕೊಡ್ತಾ ಇರ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.